दिल दिया तो दिलदार, अगर दिल नहीं तो खतरनाक विलन वज्रकांत। ಅರ್ಥಾತ್ ಪಂಜರ ಭೂಮಿಯಲ್ಲಿ ಪ್ರೇಮ ಪಂಜರ. ಸಿಂಚನ, ನಾವಿಬ್ಬರು ಈ ಮನೆಯಲ್ಲಿ ಸರಸ ಸಲ್ಲಾಪದಿಂದ ಹಾಯಾಗಿರಬೇಕಾದರೆ ಈ ಮಗು ಅನಾಥಾಶ್ರಮಕ್ಕೋ ಅಥವಾ ಈ ಹಾರಿಗಾದ್ರೂ ಕೊಟ್ಟು ಬಿಟ್ರೆ ಒಳ್ಳೇದಲ್ವೇ?
ವಜ್ರಕಾಂತ್, ಏನು ಏನ್ ಮಾತಾಡ್ತಿದ್ದೀರಾ ನೀವು? ನಿಮ್ಮ ಬಾಯಲ್ಲಿ ಎಂಥ ಮಾತುಗಳೇ? ನಾನು 9 ತಿಂಗಳು ಹೊತ್ತಿರುವ ಈ ಮಗುವನ್ನು ನಾನು ಅನಾಥಾಶ್ರಮಕ್ಕೆ ಕಳಿಸಬೇಕಾ? ಯಾಕೆ ಯಾಕೆ ವಜ್ರಕಾಂತ್ ಹೀಗೆಲ್ಲ ಮಾತಾಡ್ತಿದ್ದೀರಾ ನೀವು? ಇದು ನಮ್ಮ ಪ್ರೇಮದ ಕಾಣಿಕೆ ಅಲ್ವೇನು? ಇಲ್ಲ ಇಲ್ಲ, ಸಾಧ್ಯವಿಲ್ಲ.
ಏನು ಈ ವಜ್ರಕಾಂತನ ಇಲ್ಲದ ಪ್ರೀತಿ, ಇದು ನನ್ನ ರಕ್ತದಿಂದ ಹುಟ್ಟಿದ ಈ ಮಗುವಿಗೆ ಅಷ್ಟೊಂದು ಅಕ್ಕರೆ?
ಹೌದು ವಜ್ರಕಾಂತ್, ಯಾಕಂದ್ರೆ ಇದು ನಮ್ಮ ಕರುಳಿನ ಕುಡಿ ಅಲ್ವೇನು?
ಕರುಳಿನ ಕುಡಿ, ಕರುಳಿನ ಕುಡಿ, ಕರಳಿನ ಕುಡಿ, ಕರಳಿನ ಕುಡಿ. ಇದು ನನ್ನ ರಕ್ತದಿಂದ ಹುಟ್ಟಿದ ಅಲ್ಲಕ್ಕೆ ಏನು ಗ್ಯಾರಂಟಿ ಇದೆ ರಂಡಿ?
ವಜ್ರಕಾಂತ್, ಏನ್ ಮಾತಾಡ್ತಿದ್ಯಾ ನೀನು? ಬಾಯಿ ಸ್ವಲ್ಪ ಬಿಗಿ ಇರ್ಲಿ, ಬಾಯಿ ಬಂದಾಗೆ ಮಾತಾಡಬೇಡಿ ನೀವು. ಎಲ್ಲಿವರೆಗೂ ನಾನು ನಿಮ್ಮಿಂದ ಏನು ಬಯಸಿಲ್ಲ, ಏನು ಕಾಡಿಲ್ಲ, ಏನು ಬೇಡಿಲ್ಲ. ಇವತ್ತು ಇಂಥ ಕಾರ್ಯ ಮಾಡೋದಕ್ಕೆ ನನಗೆ ಹೇಳ್ತಾ ಇದ್ದೀರಲ್ಲ, ಇದು ಸಾಧ್ಯವಿಲ್ಲ. ದಯವಿಟ್ಟು ಈ ಮಗುವನ್ನು ಮಾತ್ರ ನನ್ನಿಂದ ದೂರ ಮಾಡಬೇಡ ವಜ್ರಕಾಂತ, ದೂರ ಮಾಡಬೇಡ ವಜ್ರಕಾಂತ.
ನನ್ನ ಹೂವೇ ಸರಿಯಾಗಿದೆ. ಈ ಮಗು ನನ್ನ ರಕ್ತದಿಂದ ಹುಟ್ಟಿಲ್ಲ. ನಾನು ಇಲ್ಲದ ಸಮಯದಲ್ಲಿ ಬೇರೆ ಯಾರಿಗೆ ಬಸರಾದ ಕೂಸು ಇದು?
ವಜ್ರಕಾಂತ್, ಆ ನಿನ್ನ ಕಠೋರವಾದ ಮಾತುಗಳನ್ನು ಅಲ್ಲಿಗೆ ನಿಲ್ಲಿಸಿಬಿಡಿ. ದಯವಿಟ್ಟು ಇಂಥ ಮಾತಾಡಬೇಡಿ. ಯಾಕೆ ವಜ್ರಕಾಂತ, ಯಾಕಿಂತ ಮಾತಾಡ್ತಿದೀಯ? ನಾನು ನಿನ್ನನ್ನೇ ನಂಬಿ ನೀನು ಹೇಗೆ ಹೇಳ್ತಿದ್ಯೋ ಅದೇ ರೀತಿ ನಡ್ಕೊಂಡು ಬಂದೆ. ಆಸ್ತಿ ಎಲ್ಲ ನನ್ನ ಹೆಸರಿಗೆ ಮಾಡಿಸು ಅಂತ ಹೇಳಿದೆ, ಎಲ್ಲ ಆಸ್ತಿ ನಿನ್ನ ಹೆಸರಿಗೆ ಬರೆದು ಬಿಟ್ಟೆ.
ನಿಮ್ಮ ಅಣ್ಣಂದ್ರಿಗೆ ದೂರ ಮಾಡ್ತೀನಿ ಅಂತ ಹೇಳಿದ್ರಿ, ಅವರನ್ನು ಕೂಡ ದೂರ ಮಾಡಿಕೊಂಡೆ. ನೀನು ಏನ್ ಹೇಳಿದ್ಯೋ ಎಲ್ಲವನ್ನು ನೀ ಹೇಳಿದ ಹಾಗೆ ಕೇಳ್ಕೊಂಡೇ ಬಂದೆ. ಯಾಕೆ ಗೊತ್ತಾ? ನಿನ್ನ ಮೇಲಿನ ಪ್ರೀತಿಗಾಗಿ. ನೀನೇ ನನ್ನ ಸರ್ವಸ್ವ, ನೀನೇ ನನ್ನ ಪಾಲಿನ ದೇವರು. ನೀನು ನಂಬಿದ್ದಕ್ಕೆ ಯಾವತ್ತೂ ನನಗೆ ಅನ್ಯಾಯ ಮಾಡುದಿಲ್ಲ ಅಂತ ಒಂದೇ ಒಂದು ಕಾರಣಕ್ಕಾಗಿ ನೀನು ಹೇಳಿದಾಗೆ ಎಲ್ಲವನ್ನು ಕೇಳ್ತಾ ಬಂದೆ. ಆದ್ರೆ ಇವತ್ತು ನೀನೇನ್ ಮಾಡ್ತಿದ್ಯಾ ಗೊತ್ತಾ? ನನ್ನ ಪ್ರೇಮದ ಕಾಣಿಕೆಯಾಗಿರುವ ಈ ಮಗುವನ್ನು ಅನಾಥಾಶ್ರಮಕ್ಕೆ ಕೊಡ್ತೀನಿ ಅಂತ ಹೇಳ್ತಿದ್ಯಲ್ಲ, ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ. ಇದು ನಮ್ಮ ಪ್ರೇಮದ ಕಾಣಿಕೆ. ಈ ಮಗುವಿನ ಮೇಲೆ ನಾನು ಆಣೆ ಮಾಡಿ ಹೇಳ್ತಿದ್ದೀನಿ, ನೀವೇನಾದ್ರೂ ಈ ಮಗುಗೆ ನನ್ನಿಂದ ದೂರ ಮಾಡಿದ್ರೆ ಖಂಡಿತವಾಗಿಯೂ ನಾನು ಸತ್ತು ಹೋಗ್ತೀನಿ. ಈ ಮಗುವಿನ ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ಈ ಮಗು ಬದುಕಿದ್ರೆ ತಾನೇ ನನ್ನ ಪ್ರೇಮ ಸಾಕ್ಷಿ ಇರುವುದು. ಕೊಡು ಆ ಮಗುವನ್ನ.
ನೋಡು ವಜ್ರಕಾಂತ್, ನಿನ್ನ ಕೈ ಮುಗಿತೀನಿ, ಬೇಕಾದ್ರೆ ನಿನ್ನ ಕಾಲಿಗೆ ಬೀಳ್ತೀನಿ.
ಇದು ಕರಳಿನ ಕುಡಿ.
ದಯವಿಟ್ಟು ವಜ್ರಕಾಂತ್, ನೀವು ಕೈ ಮುಗಿತೀನಿ ವಜ್ರಕಾಂತ್, ದಯವಿಟ್ಟು ನನ್ನ ಮಗುವನ್ನು ಏನು ಮಾಡಬೇಡಿ. ಬೇಕಾದ್ರೆ ನನ್ನನ್ನು ಕೊಂದು ಬಿಡಿ, ನನಗೆ ಯಾವ ರೀತಿಯಾಗಿ ಶಿಕ್ಷೆ ಕೊಡಿ,
ಅಮ್ಮ ಎಂದು ಕರೆದು.
ದಯವಿಟ್ಟು ನನ್ನ ಮಗುವನ್ನು ಕೊಟ್ಟು ಬಿಡಿ ವಜ್ರಕಾಂತ್. ನಿಮ್ಮ ಕಾಲಿಗೆ ಕಾಪಾಡಿ, ದಯವಿಟ್ಟು ಬಿಟ್ಬಿಡಿ. ಅಯ್ಯೋ, ಕಾಪಾಡಿ
ಅಂತೂ ನನ್ನ ಕಾಮ ಪೀಠೆ ಕೂಸು ಸತ್ತು ಹೋಯ್ತು.
ಮಗು, ಮಾತಾಡು ಮಗು, ಮಾತಾಡು.
ಸಿಂಚನ, ಇಂದು ನಿನ್ನ ಕಾಮಪೀಠೆ ಕೂಸು ಸತ್ತು ಹೋಯ್ತು. ಅಂದ ಮೇಲೆ ಯಾರು ನೀನು?
ಎಲ್ಲೋ ನೀನು ಮನುಷ್ಯ, ನೀನು ಮನುಷ್ಯನೇನೋ? ನೀನು ಮೃಗ ಕಣೋ, ಮೃಗ. ಒಂದು ಮಗುವನ್ನು ಈ ರೀತಿ ಕಾಲಿಂದ ಕುತ್ತಿಗೆ ಮೇಲೆ ಇಟ್ಟು ಅವನಿಗೆ ಕೊಲೆ ಮಾಡಿದೆಯಲ್ಲ, ನಿನಗೆ ಮನಸ್ಸಾದ್ರೆ ಹೇಗೆ ಬಂತೋ ಇಂಥ ನೀಚ ಕಾರ್ಯ ಮಾಡೋದಕ್ಕೆ? ಅಣ್ಣ, ನಾನು ಮೋಸ ಹೋದೆ ಅಣ್ಣ, ನಾನು ಮೋಸ ಹೋದೆ ಅಣ್ಣ, ನಾನು ಮೋಸ ಹೋದೆ ಅಣ್ಣ. ಈ ನೀಚ ನನಗೆ ಮೋಸ ಮಾಡ್ತಂತ ಗೊತ್ತಿಲ್ಲಣ್ಣ. ನಾನು ಮಾಡಿದ ತಪ್ಪಾಯ್ತಣ್ಣ, ನಾನು ಮಾಡಿದ ತಪ್ಪಾಯ್ತಣ್ಣ.
ಸಿಂಚನ, ನಿನ್ನ ತಪ್ಪಿನ ಅರಿವು ನಿನಗೆ ಬಹಳ ತಡವಾಗಿ ಅರ್ಥವಾಗಿದೆ. ನೋಡು ರಾಣಿ, ನಾನು ನಿನ್ನ ಮನಸಾರ ಪ್ರೀತಿಸಿನೆಂದು ತಿಳಿದುಕೊಂಡರೆ ಅದು ನಿನ್ನ ತಪ್ಪು ಕಲ್ಪನೆ. ಆದರೆ ನಿನ್ನ ಅಣ್ಣಂದಿರು ನನ್ನ ಪ್ರತಿಯೊಂದು ಕೆಲಸಕ್ಕೆ ಅಡ್ಡಿಯಾಗುತ್ತಿದ್ದರು. ಅವರ ಅಟ್ಟಹಾಸವನ್ನು ಭಕ್ಕ ಬಡಿಬೇಕಾದರೆ ನನಗೆ ಒಳ್ಳೆಯ ಒಂದು ಸೂಕ್ತವಾದ ಸೂತ್ರ ಬೇಕಾಗಿತ್ತು. ಆ ಸೂತ್ರವೇ ನೀನಾದೆ. ಹೇಗಿದೆ ಈ ವಜ್ರಕಾಂತರ ಕುತಂತ್ರದ ವಜ್ರ ಸಬಲೆ?
ಥು, ಕಾಮುಕ, ನೀಚ, ಕಟುಕ. ನೀನು ಮನುಷ್ಯನಲ್ಲೋ, ನೀನು ಮೃಗ. ನೀನು ಮನುಷ್ಯನಲ್ಲ, ನೀನು ಕಟುಕ, ದ್ರೋಹಿ. ನೀನು ಈ ರೀತಿ ಮೋಸ ಮಾಡ್ತೀಯ ಅಂತ ನನಗೆ ಗೊತ್ತಿರ್ಲಿಲ್ವೋ? ಗೊತ್ತಿರ್ಲಿಲ್ಲ. ನಾನು ತಪ್ಪು ಮಾಡಿಬಿಟ್ಟೆ. ನಮ್ಮ ಅಣ್ಣಂದಿರನ್ನು ನನ್ನಿಂದ ದೂರ ಮಾಡಿದೆ, ನನ್ನ ಮಗುವನ್ನು ಕೊಲೆ ಮಾಡಿದೆ, ನನ್ನನ್ನು ಮೋಸ ಮಾಡಿದೆ. ನಿನ್ನಂತ ನೀಚನಿಗೆ ನಾನು ಸಾಯಿಸದೆ ಬಿಡುವುದಿಲ್ಲ. ನಿನ್ನನ್ನು ಕೊಂದು ಬಿಡ್ತೀನಿ ನಾನು.
ಹೋಗು, ನೀನು ಹೋಗು, ಆ ಬಗೆವಿನ ಹತ್ತಿರ ನೀನು ಹೋಗು.
ಅಯ್ಯೋ ಪಾಪಿ, ಕೊನೆಗೂ ತಾಯಿ ಹಾಗೂ ಮಗನನ್ನು ಕೊಂದು ಬಿಟ್ಟಿಯಲ್ಲೋ ನೀಚ. ಅಣ್ಣ, ಅಣ್ಣ, ದೇವ್ರು ನನಗೆ ಸರಿಯಾದ ಶಿಕ್ಷೆ ಕೊಟ್ಬಿಟ್ಟಣ್ಣ. ಸರಿಯಾದ ಶಿಕ್ಷೆ ಕೊಟ್ಟ ಆ ದೌಲ್ ಮಲ್ಲಿಕ ನನಗೆ. ಅಣ್ಣ, ನಾನು ನಿನಗೆ ತುಂಬಾ ದ್ರೋಹ ಮಾಡಿಬಿಟ್ಟೆ ಅಣ್ಣ. ತಂದೆ ತಾಯಿಯನ್ನು ಕಳೆದುಕೊಂಡ ನನ್ನನ್ನು ಅದೆಷ್ಟು ಪ್ರೀತಿಯಿಂದ ಸಾಕಿದ್ರೆ ನೀವು ನನಗೆ. ತಾಯಿಯ ಕೊರತೆ ಬಾರದೆ ನನ್ನನ್ನು ಅದೆಷ್ಟು ಪ್ರೀತಿಯಿಂದ ಸಾಕಿದ್ರಿ ನೀವು ನನಗೆ. ಆದ್ರೆ ನಾನೇನ್ ಮಾಡ್ಬಿಟ್ಟೆ? ನಿಮಗೆ ಬೀದಿ ಬಿಕಾರಿಯಾಗಿ ಮಾಡಿದೆ ನಾನು. ನಾನು ತಪ್ಪು ಮಾಡಿಬಿಟ್ಟೆ ಅಣ್ಣ, ನಾನು ತಪ್ಪು ಮಾಡಿಬಿಟ್ಟೆ ಅಣ್ಣ. ನನಗೆ ಇನ್ನೊಂದು ಜನ್ಮ ಅಂತಿದ್ರೆ ನಾನು ಮತ್ತೆ ನಿಮ್ಮ ತಂಗಿಯಾಗಿ ಹುಟ್ಟಿ ಬರ್ತೀನಣ್ಣ, ಹುಟ್ಟಿ ಬರ್ತೀನಿ. ಹಾಗಂತ ದೇವರಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ. ಇನ್ನೊಂದು ಜನ್ಮದಲ್ಲಿ ನಿನ್ನ ತಂಗಿಯಾಗಿ ಹುಟ್ಟಿ ಬಂದು ನಿಮ್ಮ ಪಾದ ತೊಳೆದು ನಾನು ನನ್ನ ಋಣವನ್ನು ತೀರಿಸ್ಕೊತೀನಣ್ಣ. ಅಣ್ಣ, ಅಣ್ಣ.
ಅಂತೂ ಈ ವಜ್ರಕಾಂತ ತಟ್ಟಿದ ಅಂತೂ ಈ ವಜ್ರಕಾಂತ ನಟ್ಟಿದ ಮೊದಲನೇ ಮೆಟ್ಟಿಲು ಹತ್ತಿದಾಯ್ತು. ಇನ್ನು ಮುಂದೆ ನೋಡು ಈ ರೌದ್ರಮಯದ ನಾಟಕದ ತಿರುಗು ಮುರುಗು ನಾಗಾಲೋಟ. ಈ ಆಸ್ತಿನೆಲ್ಲ ಮಾರಿ ಹೊರದೇಶದಲ್ಲಿ ಮನೆ ಮಾಡಿ ಹಾಯಾಗಿರುತ್ತೇನೆ. ಓಹೋ, ಹುಲಿಯ ಇತ್ತ ಕಡೆ ಬರುತ್ತಿದ್ದಾನೆ. ಬರ್ಲಿ ಬರ್ಲಿ, ಒಳ್ಳೆ ಸಮಯಕ್ಕೆ ಬಂದಿದ್ದಾನೆ. ಈ ನಾನು ಮಾಡಿದ ಕೊಲೆ ಅಪರಾಧವನ್ನು ಅವನ ಮೇಲೆ ಹೊರಿಸಿ ಅವನು ಜೈಲು ಶಿಕ್ಷೆ ಅನಿಸುವಂತೆ ಮಾಡಿ ಈ ನಾಟಕಕ್ಕೆ ನಾನೇ ಖಳನಾಯಕಾಗಿ ಮೆರೆದಿದ್ದರೆ ನನ್ನ ಹೆಸರು ವಜ್ರಕಾಂತನೇ ಅಲ್ಲ.
ಅಣ್ಣ, ಅಣ್ಣ, ಎಲ್ಲಿದ್ದೆ ಅಣ್ಣ? ತಂಗಿ, ತಂಗಮ್ಮ. ಅಯ್ಯೋ ದೇವ ಮಾರುತೇಶ್ವರ, ಎಂತ ಪರಿಸ್ಥಿತಿಯು ತಂದೆಯೋ ತಂದೆ. ತಂಗಮ್ಮ, ನೀನು ಬರುವ ದಾರಿಯನ್ನು ಬೆಳಗಿನಿಂದ ಬಸ್ ಸ್ಟ್ಯಾಂಡಿನಲ್ಲಿ ಕಾದು ಕಾದು ಮನೆಗೆ ಬಂದರೆ ಇಂಥ ಕರಳ ದೃಶ್ಯವು ನೋಡುವಂತಾಯ್ತನಮ್ಮ, ನೋಡುವಂತಾಯ್ತೆ. ತಂಗಿ, ಪ್ರತಿ ವರ್ಷ ನಿನ್ನ ಕೈಯಿಂದ ರಾಖಿ ಕಟ್ಟಿಸಿಕೊಳ್ಳುವ ಈ ನಿನ್ನ ಅಣ್ಣನ ಕೈಗಳನ್ನು ಅನಾಥ ಮಾಡಿಬಿಟ್ಟೆ. ತಂಗಿ, ಅಣ್ಣ ತಂಗಿಗೆ ರಕ್ಷಾ ಕವಚ ಅನ್ನುತ್ತಾರೆ. ಆದರೆ ಅಧೀನತ ದುಷ್ಟ ಅಣ್ಣನು ರಕ್ಷಣೆ ಕೊಡದಂತಾಯ್ತೆ ನಮ್ಮ, ರಕ್ಷಣೆ ಕೊಡದಂತಾಯ್ತೆ. ಅಯ್ಯೋ ದೌಲ್ ಮಲಿಕ, ಏಕೆ ಈ ನನ್ನ ತಂಗಿಯನ್ನು ಕಿತ್ತಿಕೊಂಡು ತಂದಿ? ಯಾರು ಯಾರು ಈ ಕರ್ತವ್ಯವನ್ನು ಮಾಡಿದ ತಾಯಿಗಂಡರು? ಅವರ ತಳ ವಿತಳ ಸುತಳ ಪಾತಾಳದಲ್ಲಿದ್ದರೂ ಸರಿ, ಅವರನ್ನು ಹಿಡಿದೆಳೆದು ತಂದು ಅವರ ಚಂಡ ಮುಂಡವನ್ನು ಬೇರ್ಪಡಿಸದೆ ಬಿಡುವುದಿಲ್ಲ ಈ ಛಲ ತೊಟ್ಟ ಹಳ್ಳಿಯ ಹುಲಿ.
ಕಾನ್ಸ್ಟೇಬಲ್, ಅರೆಸ್ಟ್ ಮಾಡು ಅವನನ್ನ.
Yes sir.
ನಾನ್ಯಾವ ತಪ್ಪು ಮಾಡಿನೆಂದು ಈ ಶಿಕ್ಷೆ ಸರ್?
ಆಸ್ತಿಗೋಸ್ಕರ ನಿನ್ನ ಒಡ ಹುಟ್ಟಿಯ ತಂಗಿಯನ್ನು ನೀನೇ ಕೊಲೆ ಮಾಡಿದೆ ಎಂದು ನಮಗೆ ಇನ್ಫಾರ್ಮೇಶನ್ ಬಂದಿದೆ.
ಸಾಹೇಬರೇ, ಈ ನನ್ನ ಮುದ್ದು ತಂಗಿ ನನ್ನ ಪ್ರಾಣ. ಈ ನನ್ನ ಪ್ರಾಣ ತಂಗಿಯನ್ನು ಕೊಲೆ ಮಾಡದೆ ಇಲ್ಲ ಸಾಹೇಬರೇ, ಇಲ್ಲ, ಇಲ್ಲ, ಇಲ್ಲ.
ಇವೆಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳುವಂತೆ ನಡಿ ಮೊದಲು ಪೊಲೀಸ್ ಸ್ಟೇಷನ್ಗೆ.
ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲಿಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲಿಲ್ಲ. ಸತ್ಯವೇ ಗೆಲ್ಲುವುದು, ಧರ್ಮವು ನಿಲ್ಲುವುದು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ಮೋಸವೇ ಗೆಲ್ಲುವುದು, ದೇಹವೇ ಉಳಿಯುವುದು ಎನ್ನುವುದೆಲ್ಲ ಮಾತುಗಳು, ಬರೀ ಮಾತುಗಳು. ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲಿಲ್ಲ.